ಆ ಚಿಕ್ಕ ಹುಡುಗಿ ಓಡೋಗ್ತಾ ಇದೆಯಲ್ಲ, ಆ ಪಾಪ ಹೆಸರು ದೀಪ್ತಿ. ಅಲ್ಲೊಂದು ಚಿಕ್ಕ ಹುಡುಗ ಓಡೋಗ್ತಿರೋದು ಧ್ರುವ. ಅಲ್ಲ ಇನ್ನೊಂದು ಚಿಕ್ಕ ಹುಡುಗ ಇದ್ದಾನೆ ವಿಷ್ಣು. ಅವರು ಸೀತಾಫಲ ಹಣ್ಣನ್ನ ಎಲ್ಲ ಕೀಳ್ತಾವ್ರೆ. ದೀಪ್ತಿ, ನಾನು ಕರೆದ್ರೆ ಬರಲ್ಲ ಅಂದೆ, ನೀವಿರೋದು ನೋಡಿ ಓಡ್ ಬಂದ್ಲಕ್ಕ.
ನೋಡಿ ಮರದಾಗ ಹಣ್ಣಾಗ್ಯದ ನೋಡಿ, ಇಲ್ಲಿ ನೋಡಿ, ಇಲ್ಲ ಎಲ್ಲ ನೀವು.
ಎರಡು ಸಿ ಹಣ್ಣು ಚಿಕ್ಕದು ಹಣ್ಣಾಗಿರವು.
ನಾನು ಇವಾಗ ಬಂದಿದ್ದು, ಬರೀ ಮನೆಗೆ ಇದ್ವಿ, ನೀನೆಲ್ಲ ಹೂವು ಎರ್ಸ್ಕೊಂತ.
ಮೊನ್ನೆ ದಿನ ನಾವ್ ಹಂಗೆ ಇಲ್ಲಿ ದನ ಬಿಟ್ಕೊಂಡಾಗ ಬಂದಾಗ ಇಲ್ಲೇ ತಿಂದಿದ್ದು, ಸಖತ್ ಹಣ್ಣಾಗಿರ್ತಾವ ಇಲ್ಲಿ.
ಹ್ಞೂ, ಅಕ್ಕಿ ಅಕ್ಕಿ ಒಳಗೆ ಇಕ್ತಾನಂತೆ.
ವಿಷ್ಣು, ಅಕ್ಕಿ ಒಳಗೆ ಇಕ್ತೀಯಾ? ನನಗೆ ಕೊಡ್ತೀಯ ಹಣ್ಣು? ಕೊಡಲ್ವಾ?
ಅಣ್ಣಾರ ಕೊಡ್ತೀನಿ ಬಾ ಅನ್ನ.
ಕೊಡ್ತೀಯಾ?
ಅಣ್ಣಾರ ಕೊಡ್ತೀನಿ ಅಕ್ಕ ಅನ್ನ.
ಹಣ್ಣು
ಹೋಗಿ ನೀಸ್ಕ.
ಹಣ್ಣು ಇಲ್ಲ.
ನೋಡು, ನಿಮ್ಮ ಅಪ್ಪನೇ ಕೊಟ್ರು ನನಗೆ.
ಮನ್ಸಿದ್ದಜ್ಜ ಇರೋನ್ ಯಾವಾಗೂ ಮನ್ಸಿದ್ದಜ್ಜ
ಹಾ,
ಹಾಂ,
ನಿಂತಗೂ ಇತ್ತಾ?
ಗಿಡದಾಗಿರೋನ್ ಯಾವಾಗ ತಾತ.
ಹೌದಾ?
ಹಣ್ಣು ಹಣ್ಣಾಗಿತ್ತೆ.
ಹಣ್ಣಾಗಿರ್ತವೆ, ಗಿಡದಾಗ ಏನಾಗಿರ್ತವೆ, ಚೆನ್ನಾಗಿರ್ತವೆ.
ಹ್ಞೂ, ನಮಗೆಲ್ಲ
ಕೊಡ್ಲಾ ನೀನು ಸ್ವಲ್ಪ? ಬಾ
ಬ್ಯಾಡ ತಿನ್ನು,
ಹಣ್ಣಾಗಿರವೆ ಕೊಟ್ಟ ಎಲ್ಲರಿಗೂ, ನೀವು ಲಾಸ್ಟ್ ನೀನು.
ಬಾ ತಿನ್ನು ಬಾ.
ಬ್ಯಾಡ ತಿನ್ನು, ಬ್ಯಾಡ
ಈಗ ಇನ್ನೂ ಐದು, ಈಗ ಇನ್ನೂ ಒಂದು ಹಣ್ಣು ಆಗೈತೆ ಇಲ್ಲಿ,
ಏ ಬಾ ತಿನ್ನು, ಪರವಾಗಿಲ್ಲ.
ಬ್ಯಾಡ ತಿನ್ನು ತಿನ್ನು.
ಸರಿ ವಿಶ್ವ, ಏನು ದೇ ವಿಶ್ವ ಅಂತಂದು ಹೇಳಿ ದೇವ್ರೇ, ಅಲ್ಲೇ ನೀನೇ ಸೃಷ್ಟಿ ಮಾಡ್ತೀಯ ಹಂಗೆ ಹಂಗೆ.
ಇನ್ನೂ ಎರಡು ಇದೆ.
ಇನ್ನ ಎರಡು ಐದು ನೋಡಪ್ಪ.
ಅಗಳ ಕಲ್ಲು
ತಾನು ನೀನು ತಿಂತೀಯಾ?
ನಾನು ತಿಂತೀನಿ.
ನೋಡಪ್ಪ, ಉತ್ತೈತ್ ನೋಡ್ಕೊಂಡು ಹೋಗಿ.
ಹ್ಞೂ
ಬಾರ ಈ ಕಡೆಗೆ, ನಿನ್ ಮಗನ್ ಕಳ್ಸಿ ಈ ಕಡೆಗೆ.
ಎಲ್ಲ.
ಅರೆ ಅರೆ.
ಅಗಳ ಕಲ್ಲು ಮೇಲೆ ಎರಡು ಇದೆ ನೋಡಿ.
ಇವು ಉತ್ತದ ಗಡ್ಡೆಗೆ ಜಾಸ್ತಿ ಇರೋದು.
ಗುತ್ತದ ಗಿಡದಾಗೆ ಏನು
ಹ್ಞೂ ತಾಳಪ್ಪ, ಹಿಡ್ಕ.
ಹ್ಮ್, ನಿನ್ ಮಗನ್ ಕರಿ ಈ ಕಡೆ ಕಿಂಚಿ.
ತಿನ್ನಮ್ಮ, ಬ್ಯಾಡ ತಿನ್ಬಲ್ಲ, ಸುಮ್ಮನೆ ವೇಸ್ಟ್
ಹ್ಞೂ ತಾ
ಬಾರ
ಮಾಡ್ತಾರೆ.
ನೀನು ತಾ.
ಬ್ಯಾಡ ಬಿಡು ವಿನು, ಅವನಿಗೇನು ಬೇಡ ತಿನ್ನು.
ಹ್ಞೂ ಬೇಡವಾ?
ಅಲ್ವಾ ಬಂಗಾರ,
ತಿಂದ ಅವನ ಅಳಗೆ ತಿಂದ,
ತಿಂತೀಯಾ?
ಅಣ್ಣ ಬೇಕಾದ್ರೆ ಕೊಡ್ತಾನೆ ಬಾ ಅಪ್ಪಯ್ಯ.
ಬ್ಯಾಡ ತಿನ್ನು, ನೀನೇ ತಿನ್ನು.
ತಪ್ಪ.
ಹುಡುಗರಿಗೆ ಬ್ಯಾಡ ಹೇಳಮ್ಮ, ಅದು ಸೀಟ್ ಆಗ್ತದೆ ಅವ್ರಿಗೆ.
ಸ್ವಲ್ಪ ಕೊಡು, ಬಾಯ ಆಡಿಸ್ತಾರ.
ತಿಂಬಲ್ಲ ಅವನು, ಭಯ ಭಯ ಬೀಳ್ತಾರ ಅವ್ರು ತಿಂಬ. ನಾನಾದ್ರೆ ಅಸಲು ತಿಂಬದಿಲ್ಲ ಸಾಯನ್, ಭಯವಾಗ್ತದೆ.
ಕೊಡಕ ಇನ್ನೂ ಒಂದು ಹಣ್ಣು.
ಅವನಿಗೊಂಚೂರು ಕೊಡು, ನಂಗೊಂಚೂರು ಕೊಡು.
ಅವಳು ಸಣ್ಣವ್ರಿಗೊಂದು ಇಕ್ಕಳ್ರಿ.
ಹಣ್ಣು ಆಯ್ತು, ಹಣ್ಣು
ಬಾರ.
ಅವಳು ಅವಳಿಗೆ.
ಇನ್ನೂ ಇದಾವೆ ಇರು, ಇನ್ನೂ ಎರಡು ಇದಾವೆ.
ಅಯ್ಯೋ ಕೊಡ, ನಾನು ಸ್ವಲ್ಪ ಕೊಟ್ರೆ ಏನಾಗಲ್ಲ. ಒಂಚೂರು ತಿನ್ಕ.
ಒಂದು ಐದಾರು ಸಿಕ್ಕಿದ್ವಲ್ಲ ಹಣ್ಣು.
ಹ್ಮ್, ತಳ, ನಾನು ಒಂದು ಸಿಗ್ಲಿಲ್ಲ ಅಂತ ಬಂದೆ.
ಮರದಾಗಿರೋ ಮ ಮರದಾಗ ಹಣ್ಣಾಗಿರೋವೇ ಚೆನ್ನಾಗಿರ್ತದೆ.
ಹ್ಮ್, ತಳ ಇಲ್ಲಿ ತಗೊಳ ಅಪ್ಪಿ.
ಇಸ್ಕೊಳ ಇಸ್ಕೊ.
ಅವ್ನು ನೋಡಂಗೆ ಇಲ್ಲ.
ಅಷ್ಟೇ ಇಸ್ಕೊಳ.
ತಗೋ, ಇದೊಂಚೂರು ತಿನ್ಕ.
ನೀ ಕೊಡು, ತಗೋ ತಿನ್ನು. ಹ್ಞೂ ನೋಡು ಎಷ್ಟು ಚೆನ್ನಾಗಿ ಇಸ್ಕೊಂಡವನಾದ್ರೆ ಅವನಿಗೆ ರೂಢಿ ಇಲ್ಲ ಅವನು.
ಕೊಡ ಕೊಡ. ಯಾರ ತಗೋ ಕುಸ್ಕಮಲ್ಲ ಅವನು.
ಇನ್ನೂ ಎರಡು ಐದು
ಹ್ಞೂ ಹೌದೇನು, ನೀನೇ ಅಕ್ಕ ಕೊಡ್ಬೇಕಂತ ತಗೊಂಬ ಕೊಡು.
ಇನ್ನ ಯಾರು ಒಣ್ಣಾಗ ಕಿತ್ಕೊಂಡ್ ಕೊಡ.
ಅವನು ಜಯದಡ ಅಂತ ಮಾತ್ರನೇ ಚೆನ್ನಾಗಿ ಮಾತಾಡೋದು.
ಹ್ಞೂ ಅವನು ತಿರ್ಗು ನೋಡಂಗಿಲ್ಲ ಅಕ್ಕ ಅಂತ ನಾನು.
ಸೀರಣೆ ಅಂತಾಗು ಬಂದರೆ ಸೀರಣೆ ಅಂತಾಗ ಹೋಗ್ತಾನೆ.
ಅಭಿಜಿತ್.
ಏ ಇತ್ಲ ಬಾರಮ್ಮ.
ಹ್ಞೂ ಕರ್ಕೊ ಕರ್ಕೊ ಹೊತ್ಮಂಗತ್ ನೋಡ್ರಿ ಎಲ್ಲಾನ.
ಹಾಂ,
ವೀಣ್ ನಡಿ ಮಾ ಹುಡುಗರ್ನ ಕರ್ಕೊಂಡು
ಬಾ ದೀಪ್ತಿ ಧ್ರುವ ವಿಷ್ಣು ಅಭಿಷೇಕ್
ನಡ್ರಿ. ಅಲ್ಲೇನು ತೋರಿಸ್ತಾಳ ನೋಡು ಅಕ್ಕ ಮೊಬೈಲ ಬರ್ರಿ.
ಬನ್ರಿ ಬನ್ನಿ. ದೀಪ್ತಿ
ಹಾಯ್ ಅನ್ನು, ಹಾಯ್ ಅಕ್ಕ.
ಸೀತಾಫಲ ಚೆನ್ನಾಗೈತಾ? ಹ್ಞೂ ಸ್ವೀಟ್ ಇತ್ತಾ?
ನೋಡು,
ಹ್ಞೂ ಧ್ರುವ ಸ್ವೀಟ್ ಇತ್ತಾ? ವಿಷ್ಣು ನನಗೆ ಕೊಡ್ತೀಯಾ ಈಗ?
ನಮ್ಗೆ ಎಂದು ತಿಂದಿರ್ತೀವಿ.
ಕೊಡಲ್ಲ. ಅಭಿಜಿತ್ ನನಗೆ ಕೊಡ್ತೀಯಾ?
ಅವ್ನು ಯಾರು ಅವ್ನ್ ಯಾರಿಗೂ ಕೊಡಲ್ಲ.
ಇನ್ನೂ ಎರಡು ಐದಾವಲ್ಲಿ ಮುಕ್ತಾಯ್ತು ಮೇಲೆ.
ಹ್ಞೂ ಬಾ.
ಆ
ಬರ್ರಿ
ಬೆಳಗ್ಗೆ ಕಿತ್ಕೋಬೇಕು ಅವನ್ನ.
ಎಲ್ಲ ಸಣ್ಣ ಹುಡುಗರು ಬರ್ರಿ ಬರ್ರಿ.
ಇನ್ನೊಂದ್ ವಾರ ಬಿಟ್ರೆ ಹಂಗೆ ಇನ್ನು ಕೊಳ್ತಾ ಹೋಗ್ತದ. ನೋಡ ಬಿಟ್ರೆ ಹಣ್ಣಾಗಿರ್ತಾವ.
ಹಣ್ಣಾಗಿರ್ತಾವ ಅವಾಗ ಕಿತ್ಕೊಂತೀಯಾ? ಬಾ.
ನಾಯಿಗೆ ಹಣ್ಣು ಸಾಮಾನು ಇಲ್ಲ ಇದಾರ ಅಂತ ಕಾಣಿಸ್ತು, ಓಡ್ ಬಂದೆ.
ಹ್ಞೂ ಮತ್ತು ನಾನು ಕರೆದ್ರೆ ಬರಲಿಲ್ಲ. ಹ್ಞೂ
ಏನ್ ಹಸ ಕಟ್ಟಕ್ ಹೋಗ್ತಿ ಹಸ ಕಟ್ಟಕ್ ಹೋಗ್ತಿ ಅಂತ ಅನ್ಕಂಡೆ.
ಅನ್ಕೊ. ಹ್ಞೂ ಅದಕ್ಕೆ ಬರಲಿಲ್ವಾ?
ಇಷ್ಟು ಬಂದಲ್ಲ ಹೊಡ್ಕೊಂಡು ಹೋಯ್ತು ಅವನು ಅಡ್ವೆಂಚರ್ ಹೋದ್ ನೀನು.
ಹ್ಞೂ ಅಪ್ಪ ಕಿತ್ಕೊಂಡ್ ಕೊಡು ಅಂತ ಕಿತ್ಕೊಂಡ್ ಕೊಡು. ಅವಾಗಲೇ ತಾತಾರ
ಮರದಾಗ ಹಣ್ಣಾಗಿರೋ ಸಖತ್ ಜನಕ ಚೆನ್ನಾಗಿರ್ತಾವ ಮರದಾಗ ಹಣ್ಣಾಗಿರೋ.
ನಾನೇನು ಸಾವಿರದ ಇಪ್ಪತ್ತು ರೂಪಾಯಿ ಕೊಟ್ಟು ಅವ್ರು ತಗೊಂಡು ತಿಂದು ಬಂದ ಟಿಫನ್ ಮಾಡ್ದಂಗೆ ಅವನೇ ತಿಂದೆ.
ಹ್ಞೂ
ನೋಡಿ ನೀನು ಎರಡು ತಿಂದ ಮೂರು ತಿಂದ
ಈ ಸಾಲಾಗ ಏಕ ಇದಾವೆ.
ಹ್ಞೂ ಹೋಗಿದ್ನಪ್ಪ.
ಹ್ಞೂ
ಈಗ ನಿನ್ನಂಗೆ ನೋಡ್ಕೊಂಡು ನೋಡ್ಕೊಂಡು ಅಳ್ತಿದ್ದೆ ನಿಂದೆ.
ಇವು ಚೆನ್ನಾಗಿ
ಇದ್ರಾಗ
ಹಣ್ಣಾಗಿರೋ
ಬೇಗ
ಹೋಗ್ತೇನೆ ನೋಡಿದ್ರೆ
ಒಂದೂ ಇಲ್ವಲ್ಲ ಅನ್ನಿಸ್ತು. ಹಣ್ಣಾಗಿ ಬಂದ ತಕ್ಷಣ.
ನಮ್ದು ಇವತ್ತಿದ್ರೆ ನಾಳೆ ಅನ್ನೋದು ಅವಾಗ.
ಯಾವ ಒಂದು ಐದಾರು ಹಣ್ಣು ಸಿಕ್ಕಿದ್ವಲ್ಲ
ಹ್ಞೂ
ಕೊಡಪ್ಪ ಅವನು ಗಾಡ ಕೊಡ್ತೀನಿ ಬಿಡು.
ಕೊಡ್ತಾನೆ ನಡಿ, ಅಲ್ಲಿ ಸಮಯ ಸಿಗ್ತಂತಲ್ಲ.
ರಾಗಿ ಹಿಕ್ಕು ರಾಗ್ಯಾಕೆ.
ರಾಗಿ ಎಕ್ಕಿದ್ರೆ ಹಣ್ಣಾಗಲ್ಲ.
ಹ್ಞೂ
ಅಕ್ಕಿ ಹಾಕಿಬೇಕು, ಅಕ್ಕಿ ಹಾಕೋ ಇಲ್ಲ ಅಂದ್ರೆ ಬಾಕಿ. ಅಕ್ಕಿ ಹಾಕಿ ಈಗ ಯಾವ ಥರ ಬುರ್ಗು ಇರ್ತಾವಲ್ಲ, ಅದ್ರ ಕಿಕ್ಕಿದ್ರೆ ಹಣ್ಣಾಗ್ತವ.
ಹುಡುಗರಿಗೂ ನೋಡಲ್ಲ ಸಿಗ್ತಲ್ಲ.
ಹ್ಞೂ
ಎಲ್ಲಿ ಮಮ್ಮಿ ಹರಿ
ಹೋಗೋರ ಮ್ಯಾಗ ಮತ್ತೆ ಬಿಟ್ಕೊಂಬರಕ್ಕೆ. ಇಲ್ಲೇ ಆಡ್ತಿದ್ರು ಹೋಸರನು.
ವೆಂಕಟೇಶನ್ ಹೋತು.
ದನ ಹಿಡ್ಕೊಂಡು ಹೋಗಿರೋ
ಅವನೇನು ಆಡ್ತಿದ್ನಾ, ನಾವೆಲ್ಲ ಮೇಯಿಸ್ತಿದ್ದೆ ಹೋದ.
ಹೆಂಗೋ ಹಿಡ್ಕೊಂಡು ಹೋಗಿರೋ.
ಅಮ್ಮ ಎಲ್ಲ ಹೋಗ್ತೈತೆ. ನಾ ಬರೋ ಅಷ್ಟಕ್ಕೆ ಹೋದ್ರು ಅಲ್ಲಿ ಹೋಗ್ತಾ ಇದ್ದಾರೆ. ಅವ್ರು ಅಲ್ಲಿ ಕಾಡಿದ್ರೆ ಅಲ್ಲಿ ಹೋದ್ರು.
ಏಯ್.
ನಮ್ಮವರು ನಾನು ಬರ್ತೀನಿ ಅಂದ್ಲು. ಎಲ್ಲವ್ರು ಕರ್ಕೊಂಬಂದು ವಾಪಸ್ ವಾಪಸ್ ನಡಿ ಅಂತ ಕಳಿಸ್ ನಾನು ಹೋದೆ.
ತೆಗೆ.